ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ ನಲವತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ವಾನರ ಸೇನೆಯನ್ನು ನಾಲ್ಕು ಭಾಗವಾಗಿ ವಿಭಾಗ ವಿಭಾಗಿಸಿ ಪೂರ್ವಕ್ಕೆ ವಿನತನ ನೇತೃತ್ವದಲ್ಲಿಯೂ, ದಕ್ಷಿಣಕ್ಕೆ ಅಂಗದನ ನೇತೃತ್ವದಲ್ಲಿಯೂ, ಪಶ್ಚಿಮಕ್ಕೆ ಸುಷೇಣನ ನೇತೃತ್ವದಲ್ಲಿಯೂ, ಉತ್ತರಕ್ಕೆ ಶತಬಲಿಯ ನೇತೃತ್ವದಲ್ಲಿಯೂ ವಾ ಸುಗ್ರೀವನು ವಾನರ ಸೇನೆಯನ್ನು ಕಳುಹಿಸುತ್ತಾನೆ. ಸೀತೆಯನ್ನು ಹೊತ್ತುಕೊಂಡು ಹೋಗುತ್ತಿರುವ ರಾವಣನು ದಕ್ಷಿಣ ದಿಕ್ಕಿಗೆ ಹೋಗುತ್ತಿರುವುದನ್ನು ಪ್ರತ್ಯಕ್ಷವಾಗಿ ಸುಗ್ರೀವನು ಕಂಡಿದ್ದರು. ಆತನ ನಗರಿಯು ಲಂಕೆ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿ ದಕ್ಷಿಣದ ದ್ವೀಪವಾಗಿದ್ದರು. ಆ ಸೀತೆಯನ್ನು ಎಲ್ಲಿ ಇಟ್ಟಿರಬಹುದು ಎಂಬುದನ್ನು ಅರಿಯುವ ಸಲುವಾಗಿ ನಾಲ್ಕು ದಿಕ್ಕಿಗೂ ಸೇನೆಗಳನ್ನು ಕಳುಹಿಸುತ್ತಾನೆ. ಆದರೂ ಸುಗ್ರೀವನಿಗೆ ಎಲ್ಲ ಅನುಮಾನಗಳು ಕೂಡ ದಕ್ಷಿಣ ದಿಕ್ಕಿನಲ್ಲಿರುವ ಸ್ತ್ರೀ ವ್ಯಾಮೋಹಿತನಾಗಿರುವ ಪರಸ್ತ್ರೀಯರನ್ನು ಪದೇ ಪದೇ ಅಪಹರಿಸುವಂತಹ ರಾವಣನ ಮೇಲೆಯೇ ಕೇಂದ್ರಿತವಾಗಿದೆ. ಆ ಕಾರಣದಿಂದಾಗಿ ದಕ್ಷಿಣ ದಿಕ್ಕಿಗೆ ಹೋಗುವ ಸೇನೆಯಲ್ಲಿ ವಿಶೇಷವಾಗಿ ಹಲವು ಮಂದಿ ಪರಾಕ್ರಮಿ ವೀರರನ್ನು ಕಳುಹಿಸಿದ್ದಾನೆ. ಅವರಲ್ಲೂ ಅತುಲ್ಯ ಪರಾಕ್ರಮಿಯಾದಂತಹ ಹನುಮಂತನನ್ನು ಕರೆದು ಈಗ ವಿಶೇಷ ಸೂಚನೆಗಳನ್ನು ಕೊಡುತ್ತಿರುವನು. ವಿಶೇಷೇಣ ತು ಸುಗ್ರೀವೋ ಹನುಮತ್ ಹನುಮತ್ಯರ್ಥಮುಕ್ತವಾನ್ ಸಹಿ ತಸ್ಮಿನ್ ಹರಿಶ್ರೇಷ್ಠೇ ನಿಶ್ಚಿತಾರ್ಥೋರ್ಥ ಸಾಧನೆ. ಸುಗ್ರೀವನು ಮುಖ್ಯವಾಗಿ ಹನುಮಂತನಲ್ಲಿ ಸೀತಾನ್ವೇಷಣೆಯ ಕುರಿತು ವಿಶೇಷವಾಗಿ ಹೇಳಿದನು. ಏಕೆಂದರೆ ವಾನರ ಶ್ರೇಷ್ಠ ಹನುಮಂತನೇ ಈ ಕಾರ್ಯವನ್ನು ಸಿದ್ಧಗೊಳಿಸುವವನು ಎಂಬ ದೃಢ ವಿಶ್ವಾಸ ಅವನಿಗಿತ್ತು. ಅಬ್ರವೀಚ್ಚ ಹನುಮಂತಂ ವಿಕ್ರಾಂತಮನಿಲಾತ್ಮಜಂ ಸುಗ್ರೀವ ಪರಮಪ್ರೀತಃ ಪ್ರಭುಃ ಸರ್ವವನೌಕಸಂ ಸರ್ಪ್ರಭುಃ ಸರ್ವವನೌಕಸಾಂ. ಸಮಸ್ತ ವಾನರರ ಸ್ವಾಮಿ ಸುಗ್ರೀವನು ಅತ್ಯಂತ ಪ್ರಸನ್ನನಾಗಿ ಪರಮ ಪರಾಕ್ರಮಿ ವಾಯುಪುತ್ರ ಹನುಮಂತನಲ್ಲಿ ಈ ಪ್ರಕಾರವಾಗಿ ಹೇಳಿದನು. ನ ಭೂಮೌ ನಾಂತರಿಕ್ಷೇ ವಾ ನಾಂಬರೇ ನಾಮರಾಲಯೇ ನಾಪ್ಸು ವಾಗಂತಿ ಸಂಗಂ ತೇ ಪಶ್ಯಾಮಿ ಹರಿಪುಂಗವ. ಶ್ರೇಷ್ಠನೇ, ಪೃಥಿವಿ, ಅಂತರಿಕ್ಷ, ಆಕಾಶ, ದೇವಲೋಕ ಅಥವಾ ನೀರಿನಲ್ಲಿಯೂ ನಿನ್ನ ಗತಿಯಲ್ಲಿ ಯಾವುದೇ ಅಡೆತಡೆಯೇ ನಾನು ಕಾಣುವುದಿಲ್ಲ. ಸಾಸುರಾ ಸಹ ಗಂಧರ್ವಾ ಸಾ ನಾಗನರದೇವತಾ ವಿದಿತಾ ಸರ್ವಲೋಕಾಸ್ತೆ ಸಸಾಗರಧರಾಧರಾಃ. ಅಸುರ, ಗಂಧರ್ವ, ನಾಗ, ಮನುಷ್ಯ, ದೇವತೆ, ಸಮುದ್ರ ಹಾಗೂ ಪರ್ವತಗಳ ಸಹಿತ ಸಂಪೂರ್ಣ ಲೋಕಗಳ ಜ್ಞಾನ ನಿನಗಿದೆ.
ವೇಗಶ್ಚ ತೇಜಸ್ವಲಾಘವಂ ಚ ಮಹಾಕಪೇ ಪಿತುಸ್ತೆ ಸದೃಶಂ ವೀರ ಮಾರುತಸ್ಯ ಮಹೌಜಸಃ. ವೀರನೇ, ಮಹಾಕಪಿಯೇ, ಎಲ್ಲೆಡೆ ಅಬಾಧಿತ ಗತಿ, ವೇಗ, ತೇಜ ಮತ್ತು ಸ್ಫೂರ್ತಿ ಇವೆಲ್ಲ ಸದ್ಗುಣಗಳು ಮಹಾಪರಾಕ್ರಮಿ ನಿನ್ನ ಅಪ್ಪನಾದ ವಾಯುವಿನಂತೆ ನಿನ್ನಲ್ಲಿಯೂ ಇವೆ. ತೇಜಸಾ ವಾಪಿ ತೇ ಭೂತಂ ನ ಸಮಂ ಭುವಿ ವಿದ್ಯತೆ ತದ್ಯಥಾ ಲಭ್ಯತೆ ಸೀತಾ ತತ್ವಮೇವಾನುಚಿಂತಯ. ಈ ಭೂಮಂಡಲದಲ್ಲಿ ನಿನ್ನ ತೇಜಕ್ಕೆ ಸಮಾನವಾಗಿ ಯಾವುದೇ ಪ್ರಾಣಿಯೂ ಇಲ್ಲ. ಆದ್ದರಿಂದ ಸೀತೆಯು ದೊರೆಯುವಂತಹ ಉಪಾಯವನ್ನು ನೀನೇ ಯೋಚಿಸು. ತ್ವಯ್ಯೇವ ಹನುಮನ್ನಸ್ತಿ ಬಲಂ ಬುದ್ಧಿಃ ಪರಾಕ್ರಮಃ ದೇಶಕಾಲಾನುವೃತ್ತಶ್ಚ ನಯಶ್ಚ ನಯ ಪಂಡಿತ. ಹನುಮಂತನೇ, ನೀನು ನೀತಿಶಾಸ್ತ್ರದ ಪಂಡಿತನಾಗಿರುವೆ. ಬಲ, ಬುದ್ಧಿ, ಪರಾಕ್ರಮ, ದೇಶ ಕಾಲದ ಅನುಸರಣ, ನೀತಿಪೂರ್ಣ ವರ್ತನೆ ಇವೆಲ್ಲ ಒಟ್ಟಿಗೆ ನಿನ್ನಲ್ಲಿ ಮಾತ್ರವೇ ಕಂಡುಬರುತ್ತದೆ. ತತಃ ಕಾರ್ಯ ಸಮಾಸಂಗಮದಗಂ ಮವಗಮ್ಯ ಹನುಮತಿ ವಿದಿತ್ವಾ ಹನುಮಂತಂಚ ಚಿಂತಯಾಮಾಸ ರಾಘವಃ. ಸುಗ್ರೀವನ ಮಾತನ್ನು ಕೇಳಿ ಈ ಕಾರ್ಯದ ಸಿದ್ಧಿಯ ಎಲ್ಲ ಭಾರವು ಹನುಮಂತನ ಮೇಲೆಯೇ ಇದೆ ಎಂದು ತಿಳಿದು ಶ್ರೀರಾಮಚಂದ್ರನು ಮನಸ್ಸಿನಲ್ಲೇ ಹೀಗೆ ಯೋಚಿಸಿದನು. ಸರ್ವಥಾ ನಿಶ್ಚಿತಾರ್ಥೋಯಂ ಹನುಮತಿ ಹರೀಶ್ವರಃ ನಿಶ್ಚಿತಾರ್ಥಸ್ತರಶ್ಚಾಪಿ ಹನುಮಾನ್ ಕಾರ್ಯ ಸಾಧನೆ. ವಾನರರಾಜ ಸುಗ್ರೀವನು ಹನುಮಂತನ ಮೇಲೆ ಇವನು ನಿಶ್ಚಿತವಾಗಿ ನಮ್ಮ ಈ ಕಾರ್ಯವನ್ನು ಮಾಡಬಲ್ಲನು ಎಂಬ ಪೂರ್ಣ ಭರವಸೆಯನ್ನು ಇಟ್ಟಿರುವನು. ಸ್ವಯಂ ಹನುಮಂತನು ತಾನು ಖಂಡಿತವಾಗಿ ಈ ಕಾರ್ಯವನ್ನು ನೆರವೇರಿಸುವುದಾಗಿ ನಂಬಿರುವನು. ತದೇವಂ ಪ್ರಸ್ಥಿತಸ್ಯಾಸ್ಯ ಪರಿಜ್ಞಾತಸ್ಯ ಕರ್ಮಭಿಃ ಭರ್ತಾ ಪರಿಗೃಹೀತಸ್ಯ ಧ್ರುವಃ ಕಾರ್ಯಫಲೋದಯಃ. ಈ ಪ್ರಕಾರ ಕಾರ್ಯಗಳಿಂದ ಯಾರನ್ನು ಪರೀಕ್ಷಿಸಲಾಗಿದೆಯೋ, ಎಲ್ಲರಿಗಿಂತ ಶ್ರೇಷ್ಠನೆಂದು ತಿಳಿಯಲಾಗಿದೆಯೋ ಆ ಹನುಮಂತನು ಸುಗ್ರೀವನ ಆಜ್ಞೆಯಂತೆ ಸೀತಾನ್ವೇಷಣೆಗಾಗಿ ಹೋಗುತ್ತಿದ್ದಾನೆ. ಇವನಿಂದ ಈ ಕಾರ್ಯವು ಸಫಲವಾಗುವುದು ನಿಶ್ಚಿತವಾಗಿದೆ. ತಂ ಸಮೀಕ್ಷ್ಯ ಮಹಾತೇಜ ವ್ಯವಸಾಯೋತ್ತರಂ ಹರಿಂ ಕೃತಾರ್ಥ ಇವ ಸಂಹೃಷ್ಟ ಪ್ರಹೃಷ್ಟೇಂದ್ರಿಯ ಮಾನಸಃ. ಹೀಗೆ ವಿಚಾರ ಮಾಡಿ ಮಹಾ ತೇಜಸ್ವಿ ಶ್ರೀರಾಮಚಂದ್ರನು ಕಾರ್ಯ ಸಾಧಕರಲ್ಲಿ ಸರ್ವಶ್ರೇಷ್ಠ ಹನುಮಂತನ ಕಡೆಗೆ ನೋಡಿ ತನ್ನನ್ನು ಕೃತಾರ್ಥನಂತೆ ತಿಳಿದು ಸಂತೋಷಗೊಂಡನು. ಅವನ ಎಲ್ಲ ಇಂದ್ರಿಯಗಳು ಮತ್ತು ಮನಸ್ಸು ಹರ್ಷಗೊಂಡವು. ದದೌ ತಸ್ಯ ತತಃ ಪ್ರೀತಃ ಸ್ವಾನಾಮಾಂಕೋಪಶೋಭಿತಂ.
ತದ ದದೌ ತಸ್ಯ ತತಃ ಪ್ರೀತಃ ಸ್ವನಾಮಾಂ ಕೋಪಶೋಭಿತಂ ಅಂಗುಲೀಯಮಭಿಜ್ಞಾನಂ ರಾಜಪುತ್ರ್ಯಾಃ ಪರಂತಪಃ. ಅನಂತರ ಪುರಂ ಪರಂತಪ ಶ್ರೀರಾಮನು ಪ್ರಸನ್ನತೆಯಿಂದ ತನ್ನ ಹೆಸರಿನಿಂದ ಸುಶೋಭಿತ ಒಂದು ಉಂಗುರವನ್ನು ಹನುಮಂತನ ಕೈಗೆ ಇತ್ತು ರಾಜಕುಮಾರಿ ಸೀತೆಗೆ ಪರಿಚಯ ರೂಪವಾಗಿ ಅರ್ಪಿಸಲಿಕ್ಕಾಗಿ ಸೂಚಿಸಿದನು. ಅನೇನ ತ್ವಾಂ ಹರಿಶ್ರೇಷ್ಠ ಚಿಹ್ನೇನ ಜನಕಾತ್ಮಜ ಮತ್ಸಕಾ ಮತ್ಸ ಮತ್ಸಕಾಶಾದನುಪ್ರಾಪ್ತ ಮನುದ್ವಿಗ್ನಾನುಪಶ್ಯತಿ. ಉಂಗುರವನ್ನಿತ್ತು ಹೇಳಿದನು, ಕಪಿಶ್ರೇಷ್ಠ, ಈ ಚಿಹ್ನೆಯಿಂದ ಜಾನಕಿಗೆ ನೀನು ನನ್ನ ಕಡೆಯಿಂದ ಬಂದಿರುವನು ಎಂಬ ವಿಶ್ವಾಸವು ಉಂಟಾದೀತು. ಇದರಿಂದ ಅವಳು ಭಯಬಿಟ್ಟು ನಿನ್ನನ್ನು ನೋಡುವಳು. ವ್ಯವಸಾಯಶ್ಚ ತೇ ವೀರ ಸತ್ವಯುಕ್ತಶ್ಚ ವಿಕ್ರಮಃ ಸುಗ್ರೀವಸ್ಯ ಚ ಸಂದೇಶಃ ಸಿದ್ಧಿಂ ಕಥಯತೀವ ಮೇ. ವೀರವರನೇ, ನಿನ್ನ ಉದ್ಯೋಗ, ಧೈರ್ಯ, ಪರಾಕ್ರಮ ಮತ್ತು ಸುಗ್ರೀವನ ಸಂದೇಶ ಇವೆಲ್ಲವುಗಳಿಂದ ನಿನ್ನಿಂದ ಈ ಕಾರ್ಯವು ಅವಶ್ಯವಾಗಿ ಸಿದ್ಧಿಸುವುದು ಎಂಬ ಸೂಚನೆ ಸಿಗುತ್ತಿದೆ. ಸತ್ ಸತದ್ಗೃಹ್ಯ ಸತದ್ಗೃಹ್ಯ ಹರಿಶ್ರೇಷ್ಠ ಸ್ಥಾಪ್ಯ ಮೂರ್ಧ್ನಿ ಕೃತಾಂಜಲಿಃ ವಂದಿತ್ವಾ ಚರಣೌ ಚೈವ ಪ್ರಸ್ಥಿತಃ ಪ್ಲವಗರ್ಷಭಃ. ವಾನರ ಶ್ರೇಷ್ಠ ಹನುಮಂತನು ಆ ಉಂಗುರವನ್ನು ಪಡೆದು ತಲೆಯಲ್ಲಿ ಇಟ್ಟುಕೊಂಡು ಕೈಮುಗಿದು ಶ್ರೀರಾಮನ ಚರಣಗಳಲ್ಲಿ ಪ್ರಣಾಮ ಮಾಡಿ ಆ ವಾನರ ಶಿರೋಮಣಿಯು ಅಲ್ಲಿಂದ ಹೊರಟನು. ಸತ್ ಸತತ್ ಪ್ರಕರ್ಷನ್ ಹರಿಣಾಂ ಮಹದ್ಬಲಂ ಬಭೂವ ವೀರಃ ಪವನಾತ್ಮಜಃ ಕಪಿಃ ಗತಾಂಬುದೇವ್ಯೋಮ್ನಿ ವಿಶುದ್ಧಮಂಡಲಃ ಶಶೀವ ನಕ್ಷತ್ರಗಣೋಪಶೋಭಿತಃ. ಆಗ ವೀರವಾನರ ಪವನಕುಮಾರ ಹನುಮಂತನು ತನ್ನೊಂದಿಗೆ ವಾನರರ ವಿಶಾಲ ಸೈನ್ಯವನ್ನು ಕರೆದುಕೊಂಡು ಹೋಗುವಾಗ ಮೇಘರಹಿತ ಆಕಾಶದಲ್ಲಿ ನಕ್ಷತ್ರ ಸಮೂಹದಿಂದ ಸುಶೋಭಿತ ನಿರ್ಮಲ ಚಂದ್ರನಂತೆ ಶೋಭಿತನಾಗುತ್ತಿದ್ದನು. ಅತಿ ಬಲ ಬಲಮಾಶ್ರಿತಸ್ತವಾಹಂ ಹರಿವರ ವಿಕ್ರಮ ವಿಕ್ರಮೈರನಲೈಃ ವಿಕ್ರಮೈರನಲ್ಪೈಃ ಪವನಸುತ ಯಥಾ ದಿಗಮ್ಯತೆ ಸಾ ಜನಕಸುತಾ ಹನುಮಂಸ್ತಥಾ ಕುರುಷ್ವ. ಹೊರಟ ಹನುಮಂತನನ್ನು ಸಂಬೋಧಿಸಿ ಶ್ರೀರಾಮನು ಪುನಃ ಹೇಳಿದನು, ಅತ್ಯಂತ ಬಲಶಾಲಿ ಕಪಿಶ್ರೇಷ್ಠನೇ, ನಾನು ನಿನ್ನ ಬಲವನ್ನೇ ಆಶ್ರಯಿಸಿರುವೆನು. ಪವನಕುಮಾರ ಹನುಮಂತನೇ, ಯಾವುದೇ ರೀತಿಯಿಂದಲಾದರೂ ಸೀತೆಯು ದೊರೆಯುವಂತೆ ನೀನು ನಿನ್ನ ಬಲ ಪರಾಕ್ರಮದಿಂದ ಪ್ರಯತ್ನ ಮಾಡು. ಸರಿ, ಈಗ ಹೊರಡು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ ನಲವತ್ತ ನಾಲ್ಕನೆಯ ಸರ್ಗವು ಸಂಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.